ಯಾರಿದ್ರಿ ಮನೆಯಲ್ಲಿ?
ಅಣ್ಣ, ಈಗ ಬಂದಿದ್ಯಾ? ಬಾರಣ್ಣ.
ಹೌದಮ್ಮ, ಈಗ ಬನ್ನಿ, ತೆಗೆದುಕೊಳ್ಳಿ ಚೀಲ.
ಚಿನ್ನು, ಈಗ ಬಂದಿದ್ಯಾ?
ಹ್ಞೂ ಅಕ್ಕ, ಈಗ ಬಂದೀನಿ. ಸಲ್ಟಕ್ಕಿಲ್ಲನ? ಅಯ್ಯ, ಇಲ್ಲೇ ನಿಂತಾವ.
ಅಣ್ಣ, ಈಗ ಬಂದೇನಣ್ಣ. ಚಿನ್ನು,
ಹೌದಮ್ಮ, ಈಗ ಬನ್ನಿ.
ಹ್ಞೂ ಅಕ್ಕ, ಈಗ ಬಂದೀನಿ. ಮೊದಲ ಪುಟ್ಟಿ ಇಳಿಸ್ಕೊರ್ರಿ, ವಜ್ಜಾಗೈತ್ ನನ್.
ಮಾಮ, ಏನಿದೆಲ್ಲ ಬುತ್ತಿ ರೊಟ್ಟಿಯ ಸಂಭ್ರಮ?
ನಿಮ್ಮ ಅತ್ತಿಗೆಮ್ಮ 6 ತಿಂಗಳ ಬಸರಿಯಪ್ಪ ಅಂದ್ರ ಒಂದ್ ಮಗುವಿನ ತಾಯಿ ಆಗ್ತಿದ್ದಾಳಪ್ಪ. ಪುಟ್ಟಿ ವಜ್ಜಾಗೈತಿ, ಮೊದಲು ಇಳಿಸ್ಕೊರ್ರಿ ಅಯ್ಯಪ್ಪ.
ಅಂದ್ರೆ ನಮ್ಮತ್ತಿಗೆಮ್ಮ 6 ತಿಂಗಳ ಬಸರಿ ಅಂದ್ರೆ ಒಂದು ಮಗುವಿನ ತಾಯಿ. ಸಂತೋಷ, ಬಹಳ ಸಂತೋಷ. ಅಣ್ಣ, ಅಣ್ಣ ಬಂದೇನಪ್ಪ? ನೀನು ಅಪ್ಪ ಆಗ್ತಿದ್ದೀಯಲ್ಲೋ, ಎಲ್ಲರಿಗೂ ಸಿಹಿ.
ಹೌದೇ, ನನ್ನ ಹೆಂಡತಿ ಗರ್ಭವತಿ, ನಾನು ಅಪ್ಪ ಆಗ್ತಿದ್ದೇನ? ಅದು ಹೇಗ್ರೋ ನಾನು ಅಪ್ಪ ಆಗ್ತಾ ಇದ್ದೀನಿ? ಇದು ಎಲ್ಲ ನಿನಗೆ ಹೇಗೆ ಗೊತ್ತಾಯ್ತು?
ಹೇ, ಏನಿದ್ದೀಯಣ್ಣ ನೀನು? ಈ ಭಯಕ್ಕೆ ಬುತ್ತಿ ನೋಡಿದ್ರೆ ನಿನಗೆ ಗೊತ್ತಾಗ್ಲಿಲ್ವೇ? ಹತ್ತಿಗೆಮ್ಮ, ಹೇಳ್ಬಾರ್ದೆ ನಿನ್ನಮ್ಮಣ್ಣನಿಗೆ.
ಅಯ್ಯಯ್ಯಪ್ಪ, ಗಂಡ್ಮಕ್ಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಮೊದಲ ಪುಟ್ಟಿ ಇಳಿಸ್ಕೊರಿ.
ಹೌದು ಬಾರಮ್ಮ. ಚಿನ್ನು, ಪುಡ್ಡಿಕಾಯಿ.
ಅಣ್ಣ, ಏನಣ್ಣ ನೀನು? ನಾವೆಲ್ಲ ಖುಷಿಪಟ್ಟು ನಗುತ್ತಿದ್ದರೆ ನೀವಿಬ್ಬರು ಹೀಗೇಕೆ ನಿಂತಿರಿ ಮೌನವಾಗಿ? ಅತ್ತಿಗೆಮ್ಮ, ಹೇಳ್ಬಾರ್ದೆ ನೀನಾದ್ರೂ ನಮ್ಮಣ್ಣನಿಗೆ.
ಚೊಚ್ಚಿಲ ಬಸರು ಒಬ್ಬರಿಗೊಬ್ಬರು ನಾಚಿಕೆ ಪಟ್ಟುಕೊಳ್ತಿದ್ದಾರೆ, ಇರಲಿ ಬಿಡು.
ಹಿರಿಯರಾದವರು ನಾಚಿಕೆ ಪಡಬಾರದು. ಹಲೋ ಪ್ರದೀಪ್, ಕಂಗ್ರಾಚುಲೇಷನ್. ನಿನಗೊಂದು ಸಿಹಿ ಸುದ್ದಿ ಕಣೋ. ಅದೇನಂದ್ರೆ ಹಿರಿಯನ್ನ ತಂದೆಯಾಗುತ್ತಿದ್ದಾನೆ. ಹೋಗ್ಕನು, ನಾವಿಬ್ರು ಆ ಮಗುವಿಗೆ ಚಿಕ್ಕಪ್ಪಂದಿರು. ಹಾ, ಮಾಮ ಪ್ರವೀಣನು ಕೂಡ ಬಂದಿದ್ದಾನೆ. ಹಾ ಹಾ ಹಾ, ಬೇಗ ಬಂದು ಬಿಡು. ಹಾ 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 ಹಾ, ಮುಂದೆ ಸೀಮಂತಕಾರನನ್ನು ಕಲ್ಯಾಣ ಮಂಟಪದಲ್ಲಿ ಢಾಮ್ ಢೂಮ್ ಅಂತ ಭರ್ಜರಿ ಮಾಡಿಬಿಡು.
ಏನೋ ತಮ್ಮ, ಸುದ್ದಿ ಮೇಲೆ ಸುದ್ದಿ ತಿಳಿಸಿಬಿಟ್ಟಿಯಲ್ಲ. ನಿಮ್ಮತ್ತಿಗೆ ಬಸರಿ ಎಂದರೆ ನಿನಗೆ ಅಷ್ಟು ಸಂತೋಷ ಆಗಕತ್ತೈತೇನೋ?
ಏನನ್ನ ನೀನು ಈ ಸಂತೋಷವಾಗದೆ ದುಃಖವಾಗುತ್ತೇನೆ. ಇದು ಈ ಅತ್ತಿಗೆಯ ಕೈ ತುತ್ತು ತಿಂದ ಬೆಳೆದ ದೇಹ. ಅತ್ತಿಗೆಯ ಕೈ ತುತ್ತು ಹೆತ್ತವ್ವನನ್ನು ಮರೆಸುತ್ತಿದೆ ಎಂದ ಗೋದೆ ಮಾತಿದೆ. ಹಾ, ಇಲ್ಲೇನ ನಾವು ಮೊದಲು ಹೋಗಿ ಮಾಮನ್ ಕರೆದುಕೊಂಡು ಹೋಗಿ ಕಲ್ಯಾಣ ಮಂಟಪ ಬುಕ್ ಮಾಡ್ಬಿಡ್ತೀವಿ. ಯಾಕಂದ್ರ ಇನ್ನೂ 1.5 ತಿಂಗಳಂದ್ರ ಮಾತ್ ಮಾತಲ್ಲೇ ಬಂದ್ಬಿಡ್ತದಪ್ಪ, ನಾ ಮಾತ್ ಮಾತಲ್ಲೇ ಬಂದ್ಬಿಡ್ತತಿ.
ತಮ್ಮ, ಇಷ್ಟು ಆತುರವೇ?
ಹೌದಪ್ಪ, ಇನ್ನೂ ಸಂತಿ ಮಾಡ್ಬೇಕು, ಕಾರ್ಡ್ ಪ್ರಿಂಟ್ ಮಾಡ್ಬೇಕು, ಬೀಗರಿಗೆ ಮಂದಿ ಮಕ್ಕಳಿಗೆ ತಿಳಿಸ್ಬೇಕು, ಕೆಲಸ ಬಾಳದವಣ್ಣ. ಅದಕ್ಕ
ತಮ್ಮ, ನಿಮ್ಮತ್ತಿಗೆ ಸೀಮಂತ ಕಾರಣಕ್ಕೆ ನಮ್ಮೆಲ್ಲ ಮಂದಿ ಮಕ್ಕಳಿಗೆ ಹೇಳಿ ಕಳಿಸ್ತೀನಪ್ಪ. ಪ್ರವೀಣ,
ಇರಲಿ ಬಿಡು ಮಾಮ, ಇದು ಪ್ರೇಮದ ಮಾತು. ಇವರು ಅತ್ತಿಯ ಪ್ರೇಮಕ್ಕೆ ಬೆಲೆ ಕೊಡುತ್ತಿದ್ದಾರೆ. ಪ್ರೇಮಕ್ಕೆ ಶಾಂತ ಬಸುರಾಗಿದ್ದಾಳೆ, ಭರ್ಜರಿ ಮಾಡಲಿ ಬಿಡು, ಎಲ್ಲರಿಗೂ ಸಂತೋಷದ ಸುದ್ದಿ. ಹಾ, ನಡಿ ಬಲರಾಮ, ಹೋಗೋಣ.
ಹಾ ಅತ್ತಿಗೆಮ್ಮ, ನೀನು ಚಿನ್ನನ ಕರೆದುಕೊಂಡು ಅಣ್ಣನಿಗೆ ಊಟಕ್ಕೆ ಕೊಡು, ನಾವು ಕಲ್ಯಾಣ ಮಂಟಪ ಬುಕ್ ಮಾಡಿ ಬರ್ತೀವಿ. ಬಾ ಮಮ್ಮ.
ಶಾಂತ,
ಸ್ವಾಮಿ,
ನೀನು ಬಸಿರಿಯಾಗಿದ್ದು ನಿಜವೇ ಶಾಂತ? ಪತಿಯ ಮಾತನ್ನು ಒಮ್ಮೆ ಮೀರದ ಪತಿವ್ರತರ ಸಾಲಿನಲ್ಲಿ ಹೆಸರಾಗಿ ಉಳಿದ ನೀನು ಇಂದು ಗಂಡನಿಗೆ ಉತ್ತರಿಸಲಾಗದೆ ಚಿತ್ತ ಪಲ್ಲಟವಾಗಿ ಮೂಕ ಇಸ್ಪತಳದೆ ಆನನ್ನೆದುರು. ಹೇಳು ಶಾಂತ, ನೀನು ಗರ್ಭವತಿಯೇ?
ಸ್ವಾಮಿ, ಭೀಕರವಾದ ಪರಿಸ್ಥಿತಿಯಲ್ಲಿ ಒತ್ತಡಿಗೆ ಸಿಲುಕಿದ್ದೀರಿ ಸ್ವಾಮಿ, ಒತ್ತಡಿಗೆ ಸಿಲುಕಿದ್ದೀರಿ. ಆದ್ರೆ ಮೈ ಮನ ಒಂದಾಗಿಲ್ಲ. ಆದ್ರೆ ನನ್ನ ಪತಿ ವಂಚಿಕ ಸ್ವಾಮಿ, ಪತಿ ವಂಚಿಕಳು. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಅಂದರೆ ನೀನು ಗರ್ಭವತಿ ನಿಜವೇ ಶಾಂತ?
ಗರತಿ ಮಂಡೋದರಿಯ ಮಣ ಹೊಂದಿದವಳು ನೀನು. ಗರತಿ ಸೀತಾ ಮಾತೆಯ ಪತಿವ್ರತ ಶಕ್ತಿ ಪಡೆದುಕೊಂಡವಳು ನೀನು. ಈ ಪತಿಯ ರತಿ ಸುಖ ವಿರಚಿತರು ಸದಾ ನನ್ನೊಂದಿಗೆ ಹಸನ್ಮುಖವಾಗಿ ನಗು ನಗುತ್ತರುವ ನೀನು. ಇಂದು ಗರ್ಭವತಿಯ ಶಾಂತ, ಇಂದು ಗರ್ಭವತಿ ಶಾಂತ. ನಾನಿದನ್ನು ಕೇಳಿ ನಗಬೇಕು, ಅಳಬೇಕು, ನನಗೊಂದು ತಿಳಿವಲ್ದು ಶಾಂತ, ನನಗೊಂದು ತಿಳಿಯವಲ್ದು.
ಸ್ವಾಮಿ, ಅರ್ಥವಿಲ್ಲ ಬದುಕಿಗೆ. ತಿಳಿಸಿ ಮನೆ ಎದುರು ಏನು ಪ್ರಯೋಜನವಿಲ್ಲ. ಅದು ನನ್ನ ಪ್ರಾರಬ್ಧ ಕರ್ಮ ಸ್ವಾಮಿ, ನನ್ನ ಪ್ರಾರಬ್ಧ ಕರ್ಮ. ಪ್ರಣಯ ಸ್ವಾಮಿ, ಪತಿ ಮೈ ಒಂದಾಗದಿದ್ದರು ನಾನು ನಿಜವೇ ಹೇಳ್ತಾ ಇದ್ದೀನಿ ಸ್ವಾಮಿ, ನಾನು ಪತ್ನಿ ಸ್ವಾಮಿ, ನಾನು ಪತ್ನಿ.
ಅಯ್ಯೋ ಶಿವ ಶಿವ, ಎಂತ ಸೋಜಿಗದ ಸಂಸಾರ ನನ್ನದಿದು. ಇವಳ ಮಾತನ್ನು ಒಮ್ಮೆ ತೀಕ್ಷ್ಣವಾಗಿ ಗಮನಿಸಿದರೆ ನಾನು ಹುಚ್ಚನಾಗಿ ಬಿಡುವ ಶಾಂತ, ಹುಚ್ಚನಾಗಿ. ಆದರೂ ಗರ್ಭವತಿ ಎಂದು ಹೇಳಿದರೆ ಏನಿದರರ್ಥ ಶಾಂತ, ಏನಿದರರ್ಥ? ಒಣಗಿದ ಮರುಭೂಮಿ ನೀರಿಗಾಗಿ ಬಾಯಿ ಬಿಟ್ಟಿಲ್ಲ, ನೇಗಿಲ ಹೂಡಿ ಕಳೆ ಹೊಡೆದಿಲ್ಲ, ಉತ್ತರಿ ಮಳೆ ಕೂಡ ಆಗಿಲ್ಲ, ಕೂರಿಗೆಯಿಂದ ಬೀಜ ಬಿತ್ತನೆಯಾಗಿಲ್ಲ. ಆದರೂ ಈ ಹೊಲ ಬೆಳೆಯಾಗಿ ಬೆಳೆದು ನಿಂತಿದೆ ಎಂದರೆ ಇದು ಯಾವ ವಿಷದ ಬೀಜದ ಫಲ ಶಾಂತ? ಇದು ಯಾವ ವಿಷದ ಬೀಜಲವ? ಹೇಳು ಶಾಂತ, ಹೇಳು.
ಸ್ವಾಮಿ, ನೋಡಿ ಸ್ವಾಮಿ, ಅದೊಂದು ಸಲ ತಿಳಿಯದೆ ಈ ಲೋಕವೇ ಎಲ್ಲರ ಕುರುಳಾಗಿ ಆ ಇಡೀ ಚಕ್ರವೇ ತೇಲಾಡ್ತಿರುವಾಗ ಸ್ವಾಮಿ, ಇದಕ್ಕೆ ಕಾರಣ ಯಾರು ಏನೆಂದು ಹೇಗೆ ಹೇಳುವುದು ಸ್ವಾಮಿ? ನನಗೆ ಸ್ವಲ್ಪ ಕಾಲ ಅವಕಾಶ ಕೊಡಿ ಸ್ವಾಮಿ, ಕಾಲ ಅವಕಾಶ ಕೊಡಿ.
ಕಾಲಾವಕಾಶ, ಕಾಲಾವಕಾಶ, ಕಾಲಾವಕಾಶ.
ಕಾಲಾವಕಾಶ ಕೇಳಿ ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳಲಿಕ್ಕೆ ಇದೊಂದು ತಂತ್ರಗಾರಿಕೆ ಸರಿ ಶಾಂತ, ಇದೊಂದು ತಂತ್ರಗಾರಿಕೆ ಸರಿ. ನೀನಿಷ್ಟು ಸುತ್ತಿ ಬಳಸಿ ಮಾತನಾಡುವುದಕ್ಕೆ ಏಕೆ ಬೇಕಾಗಿದೆ? ನಾನು ನಿನಗೆ ಅಂದೇ ಹೇಳಿದ್ದೆ, ವಯಸ್ಸಿನ ಹೆಣ್ಣಾದ ನಿನಗೆ ಕಾಮದ ಸೀಮೆಯನ್ನು ನಿಯಂತ್ರಿಸಲಾಗದು. ಸುಖ ಕೊಡದ ಈ ಗಂಡನನ್ನು ಬಿಟ್ಟು ಬೇರೊಬ್ಬನನ್ನು ಮಾಡಿಕೊಂಡು ಸುಖ ಜೀವನ ಸಾಗಿಸೆಂದು ಸಾಕಷ್ಟು ಬಡಿಸಿದೆ. ಆದರೆ ನೀ ನನ್ನ ಮಾತು ಕೇಳಲಿಲ್ಲ ಶಾಂತ, ನೀ ನನ್ನ ಮಾತು ಕೇಳಲಿಲ್ಲ. ಆ ಕಾಮದ ಸೀಮೆ ನಿಯಂತ್ರಿಸಲಾಗದ ನೀನು ಇಂದು ಈ ಏಸಿ ಕಾರ್ಯವನ್ನು ಮಾಡಿ ಈ ಓಲೇಕಾರ ರಾಮಲಿಂಗನ ಮಹಾನ ಮರ್ಯಾದೆ ಹಾಳು ಮಾಡಿಬಿಟ್ಟೆಲ್ಲ ಶಾಂತ. ಅಯ್ಯೋ, ನಾನು ಹೇಗೆ ಮುಖವೆತ್ತಿ ತಿರುಗಲಿ ಈ ಊರಲ್ಲಿ ಶಾಂತ, ನಾನು ಹೇಗೆ ಮುಖವೆತ್ತಿ ತಿರುಗಲಿ?
ಸ್ವಾಮಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ. ನಿಮ್ಮ ಮಾನ ಮರ್ಯಾದೆ ಕಳೆಯುವಂತ ಹೆಣ್ಣು ನಾನಲ್ಲ ಸ್ವಾಮಿ, ನಾನಲ್ಲ. ಆದರೆ ಯಾವ ಕುತಂತ್ರಕ್ಕೆ ಸಿಲುಕಿ ಸಿಂಗಾರ ಶೀಲವನ್ನು ನುಚ್ಚು ನೂರಾಗಿ ಸ್ವಾಮಿ, ನುಚ್ಚು ನೂರಾಗಿ ಹೋಯಿತು.
ಶಾಂತ, ಈಗಲಾದರೂ ಹೇಳು ಈ ಮೋಸದ ಸತ್ಯವನ್ನು. ಈ ನಿನ್ನ ಶೀಲಕ್ಕೆ ಕಾರಣದ ವ್ಯಕ್ತಿ ಯಾರೇ ಆಗಿರಲಿ, ಅವನ ಸಿರೆ ಹರಿಯಲು ಯಾವ ಶ್ರೀಹರಿ ಸುದರ್ಶನವೇ ಅಡ್ಡಯಿಸಿ ಬರಲಿ. ಈ ಭೂಮಿ ಬಿರಿದು ನನ್ನನ್ನು ಪಾತಾಳಕ್ಕೆ ಒಯ್ಯಲಿ. ಅದಕ್ಕೆದುರಾಗಿ ನಿಂತು ಆ ಚಾಂಡಲ ರುಂಡ ಕಡಿದು ನಮ್ಮೂರಾಗಿಸಿ ಬಾಗಿಲೆ ಹಾಕಿ ಬಿಡುವೆ. ಹೇಳು ಶಾಂತ, ಯಾರವನು?
ಸ್ವಾಮಿ, ನಿಮಗೆ ಆಗ್ಲೇ ಕೇಳಿದ್ದೇನೆ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ. ಸ್ವಾಮಿ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿ ಸ್ವಾಮಿ, ಕ್ಷಮಿಸಿ.
ನಿನಗೆ ಕಾಲಾವಕಾಶ ಚಿಂತೆಯಾದರೆ ನನಗೆ ನನ್ನ ಮರ್ಯಾದೆ ಚಿಂತೆ ಕಾಡುತ್ತಿದೆ ಶಾಂತ, ನನಗೆ ನನ್ನ ಮರ್ಯಾದೆ ಚಿಂತೆ. ಮಾನ ಹೋದ ಕ್ಷಣಕ್ಕೆ ನನ್ನ ರಕ್ತ ಕುದಿಯುತ್ತಿದೆ, ಕೋಪ ಕೆರಳುತ್ತಿದೆ, ದುಃಖ ಉಮ್ಮಳಿಸಿ ಬರುತ್ತಿದೆ. ಇದು ನನ್ನ ಸೊತ್ತಾದರೆ ನಮ್ಮತ್ತಿಗೆ ಗರ್ಭವತಿ, ನನ್ನ ತಂದೆಯಾಗುತ್ತಿದ್ದಾನೆ. ನಾವು ಚಿಕ್ಕಪ್ಪರಾಗುತ್ತಿದ್ದೇವೆ ಎಂದು ನನ್ನ ತಮ್ಮಂತರು ಸಂತೋಷದಲ್ಲಿದ್ದಾರೆ. ಅಯ್ಯೋ ದೇವರೇ.
ಈಗ ನಾನು ಏನು ಮಾಡಲಿ? ಯಾರ ಮುಂದೆ ಎಂದು ಹೇಳಿಕೊಳ್ಳಲಿ? ವೀರ ಬಲರಾಮನ ಅಣ್ಣ ನ್ಯಾಯ ನೀತಿವಂತ. ಈಗ ಅದೇ ರಾಮಲಿಂಗನ ಹೆಂಡತಿ ಪರಪುರುಷನಿಂದ ಗರ್ಭ ಧರಿಸಿದ್ದಾಳೆಂದರೆ ಅಯ್ಯೋ, ಕಳೆದು ಹೋಗುತ್ತದೆ ಈ ದಳಪತಿಯ ವಾರಸ.
ನೋಡಿ ಸ್ವಾಮಿ, ಗಾಯದ ಮೇಲೆ ಬೆಟ್ಟದ ಬೆಲೆ ಹೇಳಿದ್ರು ಅದನ್ನು ಸಹಿಸಿಕೊಂಡು ಸ್ವಾಮಿ, ಸಹಿಸಿಕೊಳ್ಳುತ್ತೀನಿ. ಆದ್ರೂ ಸ್ವಾಮಿ, ಈ ಸಾಯುವ ಹೆಣ್ಣಿಗೆ ಎಷ್ಟು ಸುಚ್ಚು ಮಾಡ್ತಾ ಇದ್ರು, ಇದ್ದು ಸತ್ತಿದೆ ಸ್ವಾಮಿ, ಇದ್ದು ಸತ್ತಿದ್ದೆ ನಾನು.
ಶಾಂತ, ಅದು ನಿನ್ನ ತಪ್ಪಲ್ಲ ಶಾಂತ, ಅದು ನನ್ನ ತಪ್ಪು. ಸಮಯಕ್ಕೆ ಸರಿಯಾಗಿ ದಣದ ಮೈ ತಿಕ್ಕದೆ ಹೋದರೆ ಅದು ಸಿಕ್ಕ ಬಂಡೆಗೆ ತನ್ನ ಮೈಯನ್ನು ತಿಕ್ಕಿಕೊಂಡು ತನ್ನ ತಿಂಡಿ ತೀರಿಸಿಕೊಳ್ಳುತ್ತದೆ ಶಾಂತ. ಅದರಂತಾಯಿತು ಈ ರಾಮನ ಶಾಂತ, ಅದರಂತಾಯಿತು.
ಅಣ್ಣ, ಏನಿದೆಲ್ಲ ನಿಮ್ಮ ಕಣ್ಣೀರು? ನಮ್ಮೆಲ್ಲರಿಗೆ ಖುಷಿಯಾದಾಗ ನೀವೇನ್ ಯೋಚನೆ ಮಾಡುತ್ತಿರುವಿರಿ? ಏನಿದು?
ಅಣ್ಣ ಅತ್ತಿಗೆ, ಬನ್ನಿ ಒಳಗೆ. ಈ ಖುಷಿಯಲ್ಲೇ ಕಣ್ಣೀರೇಕೆ ಅಣ್ಣ? ಈ ಖುಷಿಯಲ್ಲಿ ಕಣ್ಣೀರೇಕೆ?
ಏನಿಲ್ಲಪ್ಪ, ಬಹಳ ವರ್ಷಗಳ ನಂತರ ನಮ್ಮ ಮನೆಯಲ್ಲಿ ತೊಟ್ಟಿಲಿ ತೂಗುತ್ತಿಲ್ಲ, ಅದೇ ಖುಷಿ ಕಣಪ್ಪ ಇದು, ಅದೇ.